Hi my dear students, welcome back to Success Academy Jamkhandi. This is Ramesh Pujari. Dear students, ಕೆಲವೇ ದಿನಗಳಲ್ಲಿ 1000 ಅಥವಾ 1000ಕ್ಕಿಂತ ಹೆಚ್ಚು ವೇಕೆನ್ಸಿಗಳನ್ನು ವಿಲೇಜ್ ಅಕೌಂಟೆಂಟ್ಗೋಸ್ಕರ ಅಂತ ಏನು ಕರಿತಾ ಇದ್ದಾರೋ ಆ ಪರೀಕ್ಷೆಗೆ ಒಂದು ಎಕ್ಸಾಮನ್ನು ಮಾಡ್ತಾ ಇದ್ದಾರೆ, ಪೇಪರ್ 1, ಪೇಪರ್ 2 ಅಂತ. ಅದರಲ್ಲಿ 8 ಸಬ್ಜೆಕ್ಟ್ಸ್ಗಳಿದ್ದಾವೆ. ಹೆಚ್ಚಿನ ಮಾಹಿತಿ ನೀವು ಈಗಾಗಲೇ ತಿಳ್ಕೊಂಡಿರ್ತೀರ. ಆ 8 ಸಬ್ಜೆಕ್ಟಿನ ಸಂಪೂರ್ಣ ತಯಾರಿಯನ್ನು ಕೇವಲ 3250 ರೂಪಾಯಿದಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇಲ್ಲ ಸರ್, ನನಗೆ ಕೆಲವೇ ಕೆಲವು ಸಬ್ಜೆಕ್ಟ್ಸ್ಗಳು ಇಂಪಾರ್ಟೆಂಟ್ ಇದ್ದಾವೆ, ಅವುಗಳು ನನಗೆ ಬೇಕಾಗಿದೆ ಅಂತಂದರೆ ಒಂದು ಸಬ್ಜೆಕ್ಟ್ಗೆ ಅಂತ ಬೇರೆ ಫೀಸನ್ನು ಇಟ್ಟಿರ್ತೀವಿ. ಸರ್, ನಾನು English, computer, logical reasoning, arithmetic, statistics ಈ 5 ಸಬ್ಜೆಕ್ಟ್ಸ್ಗಳಿಗೆ ನಾನು ಕ್ಲಾಸನ್ನು ತೊಗೋತೀನಿ ಅಂತ ಇಷ್ಟಪಡ್ತಾ ಇದ್ದರೆ ಆ 5 ಸಬ್ಜೆಕ್ಟ್ಗಳಿಗೆ ಕೇವಲ 1499. ಈ ಆಫರ್ ನೆಕ್ಸ್ಟ್ 10 ಡೇಸ್ವರೆಗೆ ಇರುತ್ತೆ. ಸೊ ಬೇಗ ಯಾಕೆ ತಡ ಮಾಡ್ತೀರಾ ವಿದ್ಯಾರ್ಥಿಗಳೇ? ಬನ್ನಿ, ಕೆಳಗೆ ಕೊಟ್ಟಂಥ ಆ್ಯಪದ ಲಿಂಕನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿಕ್ಕೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿರೋ ಫೋನ್ ನಂಬರ್ಗೆ ಕಾಲ್ ಮಾಡಿ. Thank you.